ಸಿಂಪಲ್ಲಾಗಿ ಇಷ್ಟು ಪೂಜೆ ಮಾಡಿದೆ. ಇವತ್ತಿನ ಪೂಜೆ ತುಂಬಾ ಸಿಂಪಲ್ ಅಂತಲೇ ಹೇಳ್ಬೋದು. ಹಾಗೆ ದೇವ್ರ ಪೂಜೆ ನೋಡಿ. ಈಗ ಇಲ್ಲಿ ಶಾವಿಗೆ ಪಾಯಸ ಕೂಡ ಮಾಡಿದೆ ಸ್ವಲ್ಪ ನೈವೇದ್ಯಕ್ಕೆ. ಹೋದ ವಾರನೂ ಪಾಯಸ ಮಾಡಿದ್ನಿ, ಈ ವಾರನೂ ಶಾವಿಗೆ ಪಾಯಸ ಮಾಡಿದ್ದೀನಿ ಸಿಂಪಲ್ಲಾಗಿ. Hi, welcome back to YouTube channel. ಹೇಗಿದ್ದಾರೆ ಎಲ್ಲರೂ ಸ್ನೇಹಿತರೆ? ಚೆನ್ನಾಗಿದ್ದಾರೆ? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಬನ್ನಿ, ಈಗ ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಇವತ್ತು vlog late ಮಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಮನೇಲಿ ಯಾರೂ ಇಲ್ಲ, ಇಲ್ಲದ ಕಾರಣ ಇವತ್ತು ಲಕ್ಷ್ಮೀ ಪೂಜೆ ಕೂಡ ಇದೆ. ಅದಕ್ಕಾಗಿ ಶ್ರೇಯಾನು ಈಗ ಬಂದ್ಲು. ಬೆಳಗ್ಗೆ ನಮ್ಮ ಅಮ್ಮರ ಮನೆಗೆ ಹೋಗಿದ್ಲು. ಇವತ್ತಲ್ಲೇ ತಿಂಡಿ ಮಾಡ್ತೀನಮ್ಮ ಅಂತೇಳಿ. ಅದಕ್ಕೆ ನಾನು ಇವತ್ತು ಉಪವಾಸ ಅಲ್ಲ, ಪೂಜೆ ಇರೋದ್ರಿಂದ. ಅದಕ್ಕಾಗಿ ಯಜಮಾನ್ರನ್ನು ಬೆಳಗ್ಗೆ ಬೇಗ ಹೋಗಿದ್ದರು, ಅವರು ಈಗ ಬಂದರು. ಏನೂ ಅಡುಗೆ ಮಾಡಲಿಲ್ಲ, ಮತ್ತು ನಾನು ಏನೂ ತಿನ್ನೋದಿಲ್ಲ. ಹಾಗಾಗಿ ಈಗ ಬಂದರು. ಈಗ ಬಂದ ಮೇಲೆ ಅದಕ್ಕೆ ಶ್ರೇಯನಿಗೆ ಅಮ್ಮ ಶಾವಿಗೆ ಉಪ್ಪಿಟ್ಟು ಮಾಡು ಅಂತ ಇದ್ಲು. ಅದಕ್ಕೆ ಈಗ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಎರಡು ಗಂಟೆಗೆ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ನೋಡಿ, ಶಾವಿಗೆ ಎಲ್ಲ ಹುರ್ಕೋತಾ ಇದ್ದೀನಿ ಸ್ನೇಹಿತರೆ. ಈಗ ಶಾವಿಗೆ ಉಪ್ಪಿಟ್ಟು ಮಾಡಲಿಕ್ಕೆ ಶಾವಿಗೆ ಉಪ್ಪಿಟ್ಟು ಚೆನ್ನಾಗಿ ಹುರಿಬೇಕು. ಇದು ಎಣ್ಣೆ ಎಲ್ಲ ಹಾಕಿ ಹುರಿದ್ರೇ ಇದ್ರದ್ದು ಒಂದು ಪರಿಮಳ ಬರುತ್ತೆ, ಮತ್ತು ಉದುರು ಉದುರಾಗಿ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಹಾಗೆ ಇಲ್ಲಿ ನಾನು ಬೆಳಗ್ಗೆ ಇಂದ ಮತ್ತೇನೂ ಕೆಲಸ ಇಲ್ಲಲ್ಲ, ಯಾಕೆ ಸುಮ್ಮನೆ ಅಂಥೇಳಿ ಸ್ನೇಹಿತರೆ ಇವತ್ತು ಈ ಪ್ಯಾಟ್ರನನ್ನು ನಾನು ಕಲಿತೆ ನೋಡಿ. ಹೇಗೆ ಬಂದಿದೆ, ಈ ಥರ ಡಿಸೈನ್ ಹಾಕ್ತಾ ಇದ್ದೆ ನೋಡಿ. ಇದೊಂದು ಸ್ವಲ್ಪ ಹಾಕಿದ್ದೀನಿ ಇವತ್ತು ಬೆಳಗ್ಗೆ, ಮತ್ತು ನಿನ್ನೆ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದೆ. ಇದು ಅಲ್ಲ, ಇಲ್ಲಿದೆ ನೋಡಿ. ನಿನ್ನೆ ಒಂದು ಸ್ವಲ್ಪ ಇದು ಬ್ಲೂ ಕಲರ್ ಹಾಕಿ ಬಿಟ್ಟಿದ್ದೆ. ಇಲ್ಲಿ ಕಲರ್ ಪಿಂಕ್ ಹಾಕಿ ಮಾಡ್ತಾಯಿದ್ದೆ. ಕಲರು ಇದು ಆಯಿತು ನನಗೆ, ಕಟ್ಟಾಗಾಕಾಯ್ತು, ದಾರ ಸರಿ ಆಗಲಿಲ್ಲ. ಅದಕ್ಕಾಗಿ ಮತ್ತೇನು ಮಾಡಿದೆ, ಗ್ರೀನ್ ತೊಗೊಂಡೆ. ತೊಗೊಂಡು ಈ ಥರ ಈಗ ನಾನು ರೆಡಿ ಮಾಡಿದ್ದೀನಿ. ಒಂದು ಚಿಕ್ಕ ಬ್ಯಾಕ್ ಸೈಡ್ ಹಾಕಬೇಕು, ನೋಡಬೇಕು ಹೇಗೆ ಬರುತ್ತೆ ಅಂಥೇಳಿ. ಈ ಥರ ಬಂದಿದೆ ಕಲಿಯೋದು ನೋಡಿ. ಎರಡು ದಿನಕ್ಕೆ ಈ ಥರ ಕಲ್ತಿದ್ದೀನಿ. ಸ್ವಲ್ಪ ಸಣ್ಣದೆಲ್ಲ ಮಾಡ್ಕೊಳ್ಳೋದು ಇನ್ನು ಕಲಿಬೇಕು. ಈಗ ಈ ಥರ ಹಾಕಿದ್ದೀನಿ. ಸಡನ್ಲಿ ಯಾವುದನ್ನು ಕಲೀಲಿಕ್ಕಾಗಲ್ಲ, ನಿಧಾನಕ್ಕೆ ಕಲಿಬೇಕು ನೋಡಿ. ಇದು ಚೆನ್ನಾಗಿ ಬಂದಿದೆ, ಹಾಗೆ ಇದು ಚೆನ್ನಾಗಿ ಬಂದಿದೆ. ಇಲ್ಲಿ ಸ್ವಲ್ಪ ಬಂದು ದೊಡ್ಡದಾಯಿತು, ಮತ್ತು ಇದು ಚೆನ್ನಾಗಿ ಬಂದಿದೆ. ಅಂದರೆ ಒಂದೊಂದು ಥರ ಗೊತ್ತಾಗಲ್ಲ ನಮಗೆ ಯಾವ ಥರ ಆಗುತ್ತೆ ಅನ್ನೋದು. ಈ ಥರ ಈಗ ನನಗೆ ಖುಷಿ ಆಯಿತು, ಈ ಇಷ್ಟಾದರೂ ಕಲ್ತಿದ್ದೀನಲ್ಲ ಅನ್ನೋದು. ಹಾಗಾಗಿ ಈಗ ಮತ್ತೆ ಸ್ಟಾರ್ಟ್ ಮಾಡಬೇಕು, ಮತ್ತು ಇನ್ನು ಆಗಲ್ಲ. ಸ್ವಲ್ಪ ಇಲ್ಲಿ ಸೀರೆಗಳು ಸ್ಟಾಕ್ ಬಂದು ಮತ್ತು ಇಳಕಲ್ ಸ್ಯಾರಿಗಳು ಮತ್ತು ಸ್ಟಾಕ್ ಬರ್ತಾನೆ ಇದ್ದಾವೆ.
ಈ ನಿನ್ನೆ ಕೂಡ ಕೊರಿಯರ್ ಮಾಡಿದ್ದೀವಿ. ಹಾಗಾಗಿ ಈಗ ನಾನು ಇದಷ್ಟು ಉಪ್ಪಿಟ್ಟು ಮಾಡಿ ಕೊಡ್ತೇನೆ ಅಪ್ಪ ಮಗಳಿಗೆ. ಉಪ್ಪಿಟ್ಟು ಮಾಡಿ ಕೊಟ್ಟು ನಾನು ಕೆಲಸಕ್ಕೆ ಹೋಗಬೇಕು ಸ್ನೇಹಿತರೆ. ಈಗ ಎರಡೂವರೆ ನಂತರ ನಾನು ಕೆಲಸ ಇದೆ, ಕೆಲಸಕ್ಕೆ ಹೋಗ್ತೇನೆ ಈಗ. ಅದಕ್ಕಾಗಿ ಕೆಲಸ ಮುಗಿಸಿ ಬಂದು ಮತ್ತು ಸ್ನಾನ ಮಾಡಿ ಮತ್ತು ಪೂಜೆ ಎಲ್ಲ ಸ್ಟಾರ್ಟ್ ಮಾಡಬೇಕು. ಅದಕ್ಕಾಗಿ ಬೆಳಗ್ಗೆನೇ ಪೂಜೆ ಮಾಡಬೇಕಂದ್ರೆ ಬೆಳಗ್ಗೆ ಮಾಡಲಿಲ್ಲ, ಸಾಯಂಕಾಲ ಮಾಡಿದ್ರೆ ಆಯ್ತು ಅಂಥೇಳಿ ಸ್ನೇಹಿತರೆ. ಈಗ ಸಾಯಂಕಾಲ ಬಂದ ಪೂಜೆಗೆ ಮತ್ತೇನಾದರೂ ನೈವೇದ್ಯಕ್ಕೆ ಮಾಡಬೇಕು. ಅದಕ್ಕಾಗಿ ಕೆಲಸಕ್ಕೆ ಹೋಗಿ ಬರ್ತೀನಿ. ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು, ಬಾಳೆಹಣ್ಣದು ಎಲ್ಲ ಇದೆ, ಬಾಳೆಹಣ್ಣಿದೆ ತಿನ್ಬೋದಿತ್ತು, ಆದರೆ ಕೆಮ್ಮು ಸ್ಟಾರ್ಟ್ ಆಗುತ್ತೆ ಅಂತೇಳಿ ಒಂಥರ ಹೆದರಿಕೆ ಆಗುತ್ತೆ ಸ್ನೇಹಿತರೆ. ಅದಕ್ಕಾಗಿ ಬೇಡ ಅಂಥೇಳಿ ಸ್ವಲ್ಪ ಚಹಾ ಮಾಡ್ಕೊಂಡು ಕುಡಿದು ಹೋಗಿಬಿಡ್ತೀನಿ ಕೆಲಸಕ್ಕೆ. ನಮ್ಮಮ್ಮರ ಮನೆಯಲ್ಲಿ ಕೆಲಸದವಳು ಇಲ್ಲ, ಊರಿಗೆ ಹೋಗಿದ್ದಾಳಂತೆ. ಕಸ ಗುಡಿಸಿ ಒರೆಸಿ ಪಾತ್ರೆ ಎಲ್ಲ ತೊಳೆದು ಬರಬೇಕು. ಅದಕ್ಕಾಗಿ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಇದು ಸಣ್ಣದು ಹೋಲಿ ಹೋಲಿ ಇರೋದ್ರಿಂದ ಲೇಟಾಗಿ ಬೀಳುತ್ತೆ. ಅದಕ್ಕಾಗಿ ನೋಡಿ ಈಗ ಎಣ್ಣೆ ಕೂಡ ಕಾದಿದೆ. ಈರುಳ್ಳಿ ಕಟ್ ಮಾಡಿಟ್ಟಿರೋಂಥ ಈರುಳ್ಳಿನ ಹಾಕ್ತೇನೆ. ನೋಡಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿದೆ, ಹಾಗೆ ಸ್ವಲ್ಪ ಹಸಿ ಶೇಂಗಾ ಕೂಡ ಹಾಕಿದೆ ಇಲ್ಲಿ ಒಗ್ಗರಣೆಗೆ, ಟೊಮೆಟೊ. ಈಗಿದು ಚೆನ್ನಾಗಿ ಫ್ರೈ ಆಗಲಿ ಸ್ನೇಹಿತರೆ. ಕಾಯಿ ಮೆಣಸು ಯೂಸ್ ಮಾಡ್ತಾ ಇಲ್ಲ ಶ್ರೇಯನ್ಗೆ, ಕಾಯಿ ಮೆಣಸು ಬೇಡಮ್ಮ ಅಂತೆ. ಆಕೆಗೆ ಚಿಲ್ಲಿ ನಂದು ಮಸಾಲೆ ಖಾರ ಹಾಕಿ ಮಾಡಬೇಕಂತೆ, ಅದಕ್ಕಾಗಿ ಮಸಾಲೆ ಖಾರ ಹಾಕಿ ಮಾಡ್ತೇನೆ ಸ್ನೇಹಿತರೆ ಇವತ್ತು. ಇದು ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ. ನೋಡಿ ಈಗ ನೀರು ಕುದೀಲಿ ಸ್ನೇಹಿತರೆ. ಎಲ್ಲ ಇದರಲ್ಲಿ ಖಾರ ಉಪ್ಪೆಲ್ಲ ಹಾಕಿ ಆಯಿತು. ನೀರು ಸ್ವಲ್ಪ ಜಾಸ್ತಿ ಇಟ್ಟಿದ್ದೀನಿ, ಯಾಕೆ ಅಂತಂದರೆ ಶಾವಿಗೆ ಬಂದು ಮೂರು ವರ್ಷದಿದೆ. ನಾವು ಮನೆಯಲ್ಲೇ ಮಾಡ್ತೀವಿ ನೋಡಿ ಗೋಧಿ ಶಾವಿಗೆ, ಅದು ಇದು. ಅದಕ್ಕಾಗಿ ಸ್ವಲ್ಪ ನೀರೆಲ್ಲ ಜಾಸ್ತಿ ಹಿಡಿಯುತ್ತೆ ಇದು. ಸ್ವಲ್ಪ ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡಿಟ್ಟಿದ್ದೆ, ಈಗಲೇ ನೀರಲ್ಲಿ ಹಾಕಿಬಿಡ್ತೀನಿ. ಈಗಲೇ ಹಾಕಿದರೆ ಸ್ವಲ್ಪ ಇದು ಆಗುತ್ತೆ. ನೋಡಿ ಈಗ ಇದು ಕುದೀಲಿ ಒಂದು ಸ್ವಲ್ಪ ನೀರು, ಆವಾಗ ಹಾಕಿ ತಿರುವಿದ್ರೆ ಆಯಿತು. ಓ ಶಾವಿಗೆ ಶಾವಿಗೆ ಉಪ್ಪಿಟ್ಟು ರೆಡಿ. ನೋಡಿ ಈಗ ಕುದೀಲಿಕ್ಕೆ ಸ್ಟಾರ್ಟ್ ಆಗಿದೆ. ಶಾವಿಗೆ ಕೂಡ ಹಾಕಿದ್ದೀನಿ ನೋಡಿ, ಇಲ್ಲಿ ಕಾಣ್ತಿರ್ಬೋದಲ್ಲ. ಈಗಿದು ಸ್ವಲ್ಪ ಒಂದು ತುಂಬ ಹೊತ್ತು ಕುದಿಸ್ಬಾರ್ದು, ಒಂದು ಮೂರರಿಂದ ನಾಲ್ಕು ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ ಮೂರರಿಂದ ನಾಲ್ಕು ನಿಮಿಷ ಆದಮೇಲೆ ಈಗ ನೀರೆಲ್ಲ ಖಾಲಿಯಾಗಿದೆ ಸ್ನೇಹಿತರೆ. ತುಂಬ ತಿರುವಾಡಬಾರ್ದು ಇದನ್ನು, ಮತ್ತು ಜಿಗಿ ಜಿಗಿ ಅನ್ನಿಸ್ಬಿಡುತ್ತೆ. ಈಗ ಇಷ್ಟು ನೀರಿರುವಾಗ ನಾವು ಬಿಡಬೇಕಾಗತ್ತೆ, ಕಾಣ್ತಿರ್ಬೋದು. ಯಾಕೆ ಅಂದರೆ ಇದು ಹೀರ್ಕೊಳ್ಳುತ್ತೆ. ಈಗ ಇದನ್ನು ಗ್ಯಾಸ್ ಕೂಡ ಆಫ್ ಮಾಡಿ ಬಿಟ್ಬಿಡ್ತೀನಿ. ಒಂದು ಮುಚ್ಚಳ ಮುಚ್ಚಿ ಉಮ್ಗೊಳ್ಬೇಕು. ಉಮ್ಗೊಂಡಾಗ ತುಂಬ ಚೆನ್ನಾಗಿರುತ್ತೆ ಅದು. ಅದಕ್ಕಾಗಿ ಅದು ಉಮ್ಗೊಳ್ಳಿ ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೀನಿ.
ಹೌದಾ ನೋಡಿ, ಉಪ್ಪಿಟ್ಟು ರೆಡಿಯಾಗಿದೆ ಸ್ನೇಹಿತರೆ. ಇಲ್ಲಿಗ ಇಲ್ಲಿ ಹೊರಗಡೆ ಕೂತು ಊಟ ಮಾಡಬೇಕು ಮಧ್ಯಾಹ್ನದಾಗ ಅಂತೇಳಿ ಬಂದು ಒಳಗಡೆ ನಾನು ಸ್ಟಿಚಿಂಗ್ ಮಾಡ್ತಾ ಇದನ್ನು ಮಾಡ್ತಾ ಇದ್ನೆಲ್ಲ, ತುಂಬಾ ದಾರ ಬಿದ್ದುಬಿಟ್ಟಿದೆ.
ಅನ್ನ ಸರಿ ಇಟ್ಟಿನ.
ಅದಕ್ಕಾಗಿ ನೋಡಿ ಯಜಮಾನ್ರಿಗೆ ಅನ್ನ ಸಾರು ಬೇಕಂತೆ. ಕೇಳೇ ಮಾಡಿರ್ತೀವಿ, ಆದರೆ ತಿನ್ನೋ ಮುಂದೆ ಇದು ಒಂಥರ ಅವ್ರು ನೋಡಿ. ನೋಡಿ ಈಗ ತಿಂಡಿ ತಿಂತೀವಿ, ಮಧ್ಯಾಹ್ನ ಊಟ ಕೊಡ್ತೇನೆ ಸ್ನೇಹಿತರೆ, ಮತ್ತೆ ಸಿಗ್ತೇನೆ ನಿಮಗೆ. ನಮ್ಮ ಮೇಡಮ್ ಅವ್ರು ಇಲ್ಲಿ ಕೂತಿದ್ದಾರೆ. ಇವತ್ತು ಸಿಂಪಲ್ಲಾಗಿ ಒಂದು ಲಕ್ಷ್ಮೀ ಪೂಜೆ ಮಾಡಿದ್ದೀನಿ. ಹೋದ ವಾರನೂ ಕೂಡ ಹೀಗೆ ಸಿಂಪಲ್ ಮಾಡಿದೆ, ಈ ವಾರ ಕೂಡ ತುಂಬ ಸಿಂಪಲ್ಲಾಗಿಯೇ ಮಾಡ್ತೀನಿ. ನಾನು ವರ್ಷ ಈ ಪೂಜೆನ ಯಾವಾಗಲೂ ಸಿಂಪಲ್ಲಾಗಿಯೇ ಮಾಡ್ತಾ ಬಂದಿದ್ದೀನಿ, ಈಗಲೂ ಹಾಗೆ ಮಾಡಿದ್ದೀನಿ. ಮಧ್ಯಾಹ್ನ ಎರಡು ಗಂಟೆ ನಂತರ ಕೆಲಸಕ್ಕೆ ಹೋಗಿ ಬಂದು ಅಯ್ಯೋ ಓಡಾಡಿ ಓಡಾಡಿ ಎಷ್ಟೋ ತನಕ ಈಗ ಆಲ್ರೆಡಿ ಏಳು ಗಂಟೆ ಆಯಿತು. ಅನ್ನ ಕೂಡ ಮಾಡಿದೆ, ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೇನೆ. ಸಿಂಪಲ್ಲಾಗಿ ಇಷ್ಟು ಪೂಜೆ ಮಾಡಿದೆ. ಇವತ್ತಿನ ಪೂಜೆ ತುಂಬಾ ಸಿಂಪಲ್ ಅಂತಲೇ ಹೇಳ್ಬೋದು. ಹಾಗೆ ದೇವ್ರ ಪೂಜೆ ನೋಡಿ ಈಗ ಇಲ್ಲಿ ಶಾವಿಗೆ ಪಾಯಸ ಕೂಡ ಮಾಡಿದೆ ಸ್ವಲ್ಪ ನೈವೇದ್ಯಕ್ಕೆ. ಹೋದ ವಾರನೂ ಪಾಯಸ ಮಾಡಿದ್ನಿ, ಈ ವಾರನೂ ಶಾವಿಗೆ ಪಾಯಸ ಮಾಡಿದ್ದೀನಿ ಸಿಂಪಲ್ಲಾಗಿ. ಇದಕ್ಕೆ ಸ್ವಲ್ಪ ಕಸ್ಟರ್ಡ್ ಪೌಡರನ್ನು ಯೂಸ್ ಮಾಡಿ ಮಾಡಿದ್ದೀನಿ. ಕಸ್ಟರ್ಡ್ ಪೌಡರ್ ಯೂಸ್ ಮಾಡಿ ಮಾಡಿದರೆ ಒಂದು ಸ್ವಲ್ಪ ಪರಿಮಳ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ ಸ್ನೇಹಿತರೆ, ನಮ್ಮ ಮನೆಯಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಬಿಟ್ರೆ ಇದಕ್ಕೆ ಗೋಡಂಬಿ ಮತ್ತು ಒಣ ದ್ರಾಕ್ಷಿ ಎಲ್ಲ ಹಾಕಿದರೆ ತಿನ್ನೋದೇ ಇಲ್ಲ, ಯಾರೂ ಮುಟ್ಟಲ್ಲ. ಅದಕ್ಕಾಗಿ ನಾನು ಹಾಕಿಲ್ಲ. ರೆಸಿಪಿಗಾದರೆ ಹಾಕಿ ತೋರಿಸ್ತಿದ್ದೆ. ನಮ್ಮ ಮನೆಯವ್ರು ಈಗ ಬಂದರು, ಅವರಿಗೆ ಸ್ನಾನಕ್ಕೆ ನೀರಿಟ್ಟಿದ್ದೀನಿ. ಹಾಗೆ ಇಲ್ಲಿ ಅನ್ನ ಕೂಡ ರೆಡಿಯಾಗಿದೆ. ಇದಕ್ಕೊಂದು ಟೊಮೆಟೊ ಸಾಂಬಾರನ್ನು ಮಾಡಿಬಿಡ್ತೀನಿ. ಏನಿಲ್ಲ, ಈಗ ಪೂಜೆ ಆಯ್ತಿಲ್ಲ. ಈಗ ಇವತ್ತು ಲಕ್ಷ್ಮೀ ಪೂಜೆ ಇರೋದ್ರಿಂದ ನಾವು ಗುರುವಾರ ಪೂಜೆದ್ದು ಈ ಬುಕ್ಸನ್ನು ಓದಬೇಕಾಗತ್ತೆ ಇವತ್ತು. ಇದನ್ನು ಈಗ ಬುಕ್ಸ್ ಓದ್ತೀನಿ, ಎಲ್ಲ ಕೆಲಸ ಆಗಿದೆ. ಬಾಳೆಕಾಯಿ ಹಣ್ಣಿರಲಿಲ್ಲ, ಕಾಯಿ ಮಾತ್ರ ಫುಲ್ಲು ತುಂಬಿದೆ ನಮ್ಮ ಮನೆಯಲ್ಲಿ. ನಿನ್ನೆ ವಿಡಿಯೋದಲ್ಲಿ ಬಂದಿರಬೇಕು, ತೋರಿಸಿದ್ದೇನೆ. ಅದಕ್ಕಾಗಿ ಕಾಯಿನೇ ಇಟ್ಟೆ. ಹಾಗೆ ದಾಳಂಬ್ರಿಕಾಯಿ ಕಿತ್ತಳೆ ಹಣ್ಣು ಕೂಡ ಇತ್ತು, ಹಿಂದೆ ಹೋಗಿದ್ದಾವೆ ನೋಡಿ. ಎಷ್ಟಾಗುತ್ತೋ ಅಷ್ಟು ಇಷ್ಟು ಸಿಂಪಲ್ಲಾಗಿ ಮಾಡಿದ್ದೀನಿ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹೊಸಾಗಿ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.